ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ದಾಮೋದರ್ ದಾಸ್ ಮೋದಿಯವರು ಭಾರತ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ, ಭಾರತ ದೇಶದ ಅಭ್ಯುದಯಕ್ಕೆ, ಅಂದರೆ ವಿಕಸಿತ ಭಾರತಕ್ಕೆ ಈಗಾಗಲೇ 10 ಹಲವಾರು ಯೋಜನೆಗಳ ಮುಖಾಂತರ, ಸಾವಿರಾರು ಕಾರ್ಯಕ್ರಮಗಳ ಮುಖಾಂತರ ಭದ್ರ ಬುನಾದಿಯನ್ನು ಹಾಕಿದ್ದಾರೆ. ವಿಕಸಿತ ಭಾರತಕ್ಕೆಂದೇ ಭಾರತ ದೇಶದ ಜನಸಂಖ್ಯೆಯನ್ನು 4 ಭಾಗಗಳಾಗಿ ಅವರು ವಿಂಗಡಿಸಿದ್ದಾರೆ. ಜಾತಿ ಆಧಾರದ ಮೇಲಲ್ಲ, ಇಡೀ ದೇಶದ ಜನಸಂಖ್ಯೆಯನ್ನು, ಅಂದರೆ 140 ಕೋಟಿ ಜನರನ್ನು ಮಹಿಳೆಯರು, ಯುವಕರು, ಬಡವರು ಹಾಗೂ ಕೃಷಿಕರು ಅಂತ 4 ಭಾಗಗಳಾಗಿ ಮಾಡಿದ್ದಾರೆ. ನಮ್ಮ ದೇಶ, ನಾನು ಈಗಾಗಲೇ ಎಲ್ಲ ಕಡೆ ಹೇಳ್ತಾ ಬಂದಂಗೆ, ಯುವ ರಾಷ್ಟ್ರ. ನಮ್ಮ ದೇಶದ ಅಭ್ಯುದಯವಾಗಬೇಕು ಅಂದರೆ ಯುವಕರ ಅಭಿವೃದ್ಧಿ ಆಗಬೇಕು. ಹಾಗೆಯೇ ನಮ್ಮ ಜನಸಂಖ್ಯೆಯ 50%ರಷ್ಟಿರುವಂತಹ ಮಹಿಳೆಯರ ಅಭ್ಯುದಯವೂ ಆಗಬೇಕು ಅನ್ನೋದು ನಮ್ಮ ಪ್ರಧಾನಮಂತ್ರಿಯವರ ಒಂದು ಕನಸಾಗಿತ್ತು. ಹಾಗೆಯೇ ಅದರಂತೆಯೇ ಅವರು ಮಹಿಳಾ ಮೀಸಲಾತಿ ಬಿಲ್ಲನ್ನು ಜಾರಿಗೆ ತಂದಿರುವುದು ನಮ್ಮೆಲ್ಲರಿಗೂ ಸಂತಸದ ವಿಚಾರವಾಗಿದೆ. ಈಗಾಗಲೇ 2014ರಿಂದ ಆಚೆಗೆ ಭಾರತ ಕ್ಷಿಪ್ರಗತಿಯ ವೇಗದಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ಇದರೊಂದಿಗೆ ಮಹಿಳೆಯರಿಗೆ ಆರ್ಥಿಕ ಸ್ವಾತಂತ್ರ್ಯ, ಸಾಮಾಜಿಕ ಸ್ವಾತಂತ್ರ್ಯದ ಜೊತೆಗೆ ರಾಜಕೀಯ ಸ್ವಾತಂತ್ರ್ಯವನ್ನು ನೀಡಿ ಅವರನ್ನು ರಾಜಕೀಯವಾಗಿ ಮುನ್ನೆಲೆಗೆ, ರಾಜಕೀಯ ಒಂದು ಮುಖ್ಯ ವಾಹಿನಿಗೆ ತರುವ ಒಂದು ಸದುದ್ದೇಶದಿಂದ 33%ರಷ್ಟು ಸೀಟುಗಳನ್ನು ಲೋಕಸಭೆ ಹಾಗೂ ರಾಜ್ಯಗಳ ವಿಧಾನಸಭೆಗಳಲ್ಲಿ ಮಹಿಳೆಯರಿಗೆ ನೀಡೋದ್ರ ಮುಖಾಂತರ ಮಹಿಳಾ ಮೀಸಲಾತಿ ಬಿಲ್ಲನ್ನು ಜಾರಿಗೆಯನ್ನು ತಂದು ಮಹಿಳೆಯರಿಗೆ ನಿಜವಾದ ರಾಜಕೀಯ ಸ್ವಾತಂತ್ರ್ಯವನ್ನು ನೀಡಿ ದೇಶದ ಅಭಿವೃದ್ಧಿಯಲ್ಲಿ ಅವರನ್ನು ಕೂಡ ತೊಡಗಿಸಿಕೊಳ್ಳುವಂಥದ್ದು, ಮುಖ್ಯ ವಾಹಿನಿಗೆ ತರುವಂಥದ್ದು ಇವರ ಒಂದು ದೂರದೃಷ್ಟಿ ಹಾಗೂ ಒಂದು ಸದುದ್ದೇಶವಾಗಿದೆ.
लोकसभा और विधानसभाओं में महिलाओं की भागीदारी का विस्तार करने का नारी शक्ति वंदन अधिनियम, इसके माध्यम से हमारा लोकतंत्र और मजबूत होगा।
ಇದರ ಭಾಗವಾಗಿ ನಾವು ಈಗಾಗಲೇ ಹೇಳ್ದಂಗೆ ನಮ್ಮ ಜನಸಂಖ್ಯೆಯಲ್ಲಿ 50%ರಷ್ಟು ಮಹಿಳೆಯರಿದ್ದಾರೆ. ಅಂದರೆ 140 ಕೋಟಿ ಜನಸಂಖ್ಯೆಯಲ್ಲಿ 70 ಕೋಟಿ ಮಹಿಳೆಯರಿದ್ದರೂ ಕೂಡ ನಮ್ಮ ದೇಶದ ಸಂಸತ್ತಿನಲ್ಲಿ ಬರೇ 74 ಮಹಿಳೆಯರು ಮಾತ್ರ ಸಂಸದರಿದ್ದಾರೆ. ಅಂದರೆ ಲೋಕಸಭೆಯಲ್ಲಿ 14%ರಷ್ಟು ಇದ್ದರೆ ರಾಜ್ಯಸಭೆಯಲ್ಲಿ 10%ರಷ್ಟು ಮಾತ್ರ ಇದ್ದಾರೆ. ಇದು ತುಂಬ ಶೋಚನೀಯವಾದಂತಹ ವಿಚಾರ. ಹಾಗೆಯೇ ನಮ್ಮ ರಾಜ್ಯದ ವಿಧಾನಸಭೆಗಳಲ್ಲಿ ಸುಮಾರು 4033 ಶಾಸಕರ ಪೈಕಿ ಬರೆಯ 9%ರಷ್ಟು ಮಂದಿ ಮಾತ್ರ ಮಹಿಳೆಯರಿಗೆ ಒಂದು ಸ್ಥಾನಮಾನವನ್ನು ನೀಡಲಾಗಿದೆ. ಇದು ತುಂಬ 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 ಕಡಿಮೆಯಾದಂತಹ ಸಂಖ್ಯೆಯಾಗಿದೆ. ನಾವು ನಿಜವಾಗಿಯೂ ದೇಶದ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಹೊರಟಿರುವಂತಹ ಒಂದು ಸಮಯದಲ್ಲಿ ಮಹಿಳೆಯರಿಗೂ ಕೂಡ ಆರ್ಥಿಕ ಸ್ವಾತಂತ್ರ್ಯ ಹಾಗೂ ಸಾಮಾಜಿಕ ಸ್ವಾತಂತ್ರ್ಯದ ಜೊತೆಗೆ ರಾಜಕೀಯ ಸ್ವಾತಂತ್ರ್ಯವನ್ನು ಕೊಡೋದ್ರ ಮುಖಾಂತರ ಅವ್ರನ್ನ ಮುಖ್ಯವಾಹಿನಿಗೆ ತರಬೇಕು ಅಂತಹ ಒಬ್ಬ ನಮ್ಮ ಪ್ರಧಾನಿಯವರ ಕನಸು ನನಸಾಗಲಿ ಅಂತ ಆಶಿಸ್ತಾ, ನಾವೆಲ್ಲರೂ ಕೂಡ ರಾಜಕೀಯ ವ್ಯವಸ್ಥೆಯಲ್ಲಿ ಪಾಲ್ಗೊಳ್ಳೋಣ ಅಂತ ಹೇಳ್ತಾ, ನನ್ನ ದೇಶದ ಮಹಿಳೆಯರಿಗೆ ಕೇಳ್ಕೊಳ್ತಾ ನಾನು ಎರಡು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ದಾಮೋದರ್ ದಾಸ್ ಮೋದಿಯವರು ಭಾರತ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ, ಭಾರತ ದೇಶದ ಅಭ್ಯುದಯಕ್ಕೆ, ಅಂದರೆ ವಿಕಸಿತ ಭಾರತಕ್ಕೆ.